ಈ ರಾಜ್ಯ ಒಂದು ಬಾರಿ ನಾನು ಮನವಿ ಮಾಡ್ತೀನಿ ರಾಜ್ಯದ ಜನತೆಗೆ. ಅದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ 2-3 ತಿಂಗಳಾದ ಮೇಲೆ. ಒಂದು ಅವಕಾಶ ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ನಾಡಿನ ಯುವಕರಿಗೆ ಮನವಿ ಮಾಡ್ತೇನೆ, ಹಿರಿಯ ನಾಗರಿಕರು, ಇಂಟೆಲೆಕ್ಚುಯಲ್ಸಿಗೆ, ನನ್ನ ರೈತ ಬಂಧುಗಳಿಗೆ ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದೇನೆ, ಒಂದು ಬಾರಿ ನನಗೆ ಶಕ್ತಿ ಕೊಡಿ. ಈ ಭ್ರಷ್ಟ ವ್ಯವಸ್ಥೆ ಏನಿದೆ ಎಲ್ಲ ರೀತಿಯ ಅನುಭವ ಆಗಿದೆ ನನಗೆ, ಎಲ್ಲ ರೀತಿಯ ಅನುಭವ ಆಗಿದೆ. ನಾನೇನು ರಾಜಕಾರಣ ಮಾಡಿ ದುಡ್ಡು ಸಂಪಾದನೆ ಮಾಡಲಿಕ್ಕೆ ಇಲ್ಲಿ ಬರಲಿಲ್ಲ, ಯಾವುದೋ ಒಂದು ಅನಿವಾರ್ಯವಾಗಿ ಬರಬೇಕಾಯ್ತು. ಆಡಳಿತ ಹೇಗೆ ನಡೆಸಬೇಕು ಅನ್ನೋದು ತೋರಿಸಿದ್ದೀನಿ. ಹಲವಾರು ಕಡೆ ಇವತ್ತು ಚರ್ಚೆ ನಡೀತಿದೆ. ಇಲ್ಲಪ್ಪ ಕುಮಾರಸ್ವಾಮಿ ಅಂತ ಬಂದು ಒಳ್ಳೆ ದುಡ್ಡು ಡೆಲ್ಲಿಗೆ ಹಾಕಿ ಹೋದ, ಭಾಳ ಜನ ಮಾತಾಡೋದು ಕೇಳಿದ್ದೀನಿ. ನನ್ನ ಮೇಲೆ ವಿಶ್ವಾಸ ಇಡಿ, ನಿಮ್ಮ ಬದುಕು ಸರಿಪಡಿಸ್ಕೊಳ್ಳಿಕ್ಕೆ ನಂದೇನಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಿರ್ಬೋದು, ಆದರೆ ದುಡಿಯೋ ಶಕ್ತಿ ಎಲ್ಲೂ ನನ್ನ ಆರೋಗ್ಯದಲ್ಲಿ ಕಡಿಮೆ ಆಗಿಲ್ಲ ದುಡಿಲಿಕ್ಕೆ. ನಿಮ್ಮ ಬದುಕು ಈ ನಾಡಿನ ಗೌರವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ನಡೀತಾ ಇದೆ, ಗಜನಿ ಮೊಹಮ್ಮದ್ ಹೆಸರು ಹೇಳಿದೆ, ದಯವಿಟ್ಟು ಒಂದು ಅವಕಾಶ ಬೆಂಗಳೂರು ನಾಗರಿಕರಿಗೆ ವಿಶೇಷವಾಗಿ ಒಂದು 198 ವಾರ್ಡ್ನಲ್ಲೂ ನನಗೆ ಶಕ್ತಿ ಇಲ್ಲ ಕಾರ್ಯಕರ್ತರದು. ನಾನಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ಕಾರ್ಯಕರ್ತರ ಸೈನ್ಯನೇ ಮುಂದಿಟ್ಕೊಂಡು 198 ವಾರ್ಡ್ಗೂ ಈಗ ಕರ್ನಾಟಕದ ಬೆಂಗಳೂರು ನಗರದಲ್ಲಿ ಕನ್ನಡ ಮಾತಾಡೋರಿಗಿಂತಲೂ ಬೇರೆ ಬೇರೆ ಭಾಷೆ ಮಾತನಾಡೋರೆ ಭಾಳ ಜನ ಅವರು. ಇನ್ನು ಉತ್ತರ ಇಂಡಿಯಾದವರಿಗೆ ಬಂದು ಇಲ್ಲೇನು ಅವರ ಬದುಕು ಕಟ್ಕೊಂಡಿದ್ದಾರೆ, ಅವ್ರಿಗೆ JDS ಪಕ್ಷ ಇದೆ ಅನ್ನೋದೇ ಗೊತ್ತಿಲ್ಲ ಅವರಿಗೆ, ಗೊತ್ತು ನನಗೆ. ಅದಕ್ಕೋಸ್ಕರಲೇ 198 ಕ್ಷೇತ್ರದಲ್ಲೂ ನಾನೇ ಖುದ್ದು ಕೆಲವು ಯುವಕರನ್ನ ಜೊತೆ ಇವತ್ತು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಮನೆ ಮನೆಗೆ ಇಂಗ್ಲೀಷ್ ವರ್ಷನಲ್ಲಿ ಇರಲಿ, ತಮಿಳಿನಲ್ಲಿರಲಿ, ತೆಲುಗುಲಿರಲಿ, ಕನ್ನಡದಲ್ಲಿ ಇರಲಿ, ಎಲ್ಲ ಭಾಷೆನಲ್ಲೂ ಕೆಲವು ಬೆಂಗಳೂರು ನಗರದಲ್ಲಿ ಆಗ್ತಾ ಇರತಕ್ಕಂಥ ಅನಾಹುತಗಳು, ಹಿಂದೆ ನಾವು ಏನು ಮಾಡಿದ್ವು, ಮುಂದೆ ಏನು ಮಾಡಬೇಕು, ಇವತ್ತು ನೀವೇನು ಪ್ರತಿನಿತ್ಯದ ನಿಮ್ಮ ಸಮಸ್ಯೆಗಳಿದೆ, ಇದನ್ನು ಸರಿಪಡಿಸ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತೇಳಿ 198 ವಾರ್ಡಲ್ಲೂ ನಾನೊಂದು ಆಂದೋಲನದ ರೀತಿಯಲ್ಲಿ ಜನಗಳನ್ನು ಇವತ್ತು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ತೀರ್ಮಾನನೂ ಮಾಡಿದ್ದೀನಿ.
ಬೆಂಗಳೂರು ನಗರದಲ್ಲಿ 198 ಕ್ಷೇತ್ರ, ಯಾಕೆಂದರೆ ಈಗ ಅದೆಂಥದ್ದು 6 ಏನೋ ಡಿವೈಡ್ ಮಾಡ್ತಾರಂತಲ್ಲ, ಆ ಹಿಂದೆ 7 ಮಾಡಿ ಬೆಂಗಳೂರು ನಗರ ಕುಲುಗೆಡಿಸಿದ್ದು ನೋಡಾಯ್ತು. ನಾನು ಸರಿಪಡಿಸ್ಬೇಕು ಅಂತಲೇ ಅವನ್ನೆಲ್ಲ ಮರ್ಜ್ ಮಾಡಿದೆ ಬೃಹತ್ ಬೆಂಗಳೂರು ನಗರ ಪಾಲಿಕೆ. ಈಗ ಅದನ್ನೆಲ್ಲ ಮತ್ತೆ ಒಡೆಯಕ್ಕೆ ಹೊರಟವ್ರೆ, ಕೆಲವು ಬಿಡದಿವರೆಗೂ ಹೋಗ್ತಾರಂತ. ಈಗ HK Patil ಎಲ್ಲವರೋ ಗೊತ್ತಿಲ್ಲ. ನಾನು 2006-7ರಲ್ಲಿ ಬೆಂಗಳೂರು ನಗರದ ಡೆವಲಪ್ಮೆಂಟನ್ನು ಸಂಪೂರ್ಣ ಸ್ಥಗಿತಗೊಳಿಸಿ 30 ಕಿಲೋಮೀಟರ್ ವ್ಯಾಪ್ತಿಯೊಳಗೆ 5 ಟೌನ್ಶಿಪ್ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. HK ಪಾಟೀಲ್ರೇ,
ತುಮಕೂರು.
ಏನು ಹೋದ್ರಿ ಅಲ್ಲೆಲ್ಲ ನಂದಿಗುಡಿ ಹೊಸಕೋಟೆಗೆ ನೀವು ಉಗ್ರಪ್ಪನವರು ಸತ್ಯಶೋಧನಾ ಸಮಿತಿ, ಕುಮಾರಸ್ವಾಮಿ ರೈತರ ಭೂಮಿಯೆಲ್ಲ ಲಪ್ಟಾಯ್ಸಕ್ಕೆ ಹೋದ ಅಂತ. ಈಗ ಎಲ್ಲಿಗೆ ಬಂದಿದ್ದೀರಿ ನೀವು? ಬಿಡದಿ ಪೈಲಟ್ ಪ್ರಾಜೆಕ್ಟ್ ಮಾಡ್ತೀರಂತ ಗ್ರೇಟರ್ ಬೆಂಗಳೂರನ್ನ. ದುಡ್ಡಿಟ್ಟಿಲ್ಲ ನಿಮ್ಮ ಯೋಗ್ಯತೆಗೆ. ಆ ರೈತರಿಗೆ ಏನು ಮಾಡ್ತೀರಿ ದುಡ್ಡು ಕೊಡೋದಕ್ಕೆ? ಅವತ್ತು ಸತ್ಯಶೋಧನಾ ಸಮಿತಿ, ಈಗ ಯಾವ ಶೋಧನಾ ಸಮಿತಿ ಮಾಡ್ತೀರಿ HK ಪಾಟೀಲ್ರೇ? ಇವತ್ತು ಈ 15 ವರ್ಷದಿಂದ ಕೆಲವು ನಿರ್ಣಯ ಮಾಡಿದ್ದು. ನಾನು ಮೀನ್ ಸ್ಕ್ವೇರ್ನಿಂದ ನಿಮ್ಮ ಹೆಬ್ಬಾಳ್ ಫ್ಲೈಓವರ್ಗೆ ಅವತ್ತು ಒಬ್ಬ ಕೊರಿಯನ್ ಕಂಪನಿ 30 ಕೋಟಿ ವೆಚ್ಚ ಅವತ್ತು ಟನಲ್ ರೋಡ್ಗೆ ಟೆಂಡರ್ ಕರೆದು ಎಲ್ಲ ಕ್ಲಿಯರ್ ಮಾಡಿದ್ದೆ. ನನ್ನ ಸರ್ಕಾರ ಹೋಯ್ತು, ಅದು ಅಲ್ಲಿಗೆ ಸತ್ತೋಯ್ತು. ಇನ್ನೂ ಹೇಳ್ತಾನೆ ಅವರೇ 20 ವರ್ಷ ಆದ್ರೂ ಔಟರ್ ಪೆರಿಫೆರಿಯಲ್ ರಿಂಗ್ ರೋಡ್ ಅಂತೆ, ಅದೆಂಥದ್ದು ಸುರಂಗ ಮಾರ್ಗವಂತೆ, ಇನ್ನೆಂಥದ್ದು ಡಬಲ್ ಡೆಕ್ಕರ್ ಅಂತೆ. ಈಗೇನೋ 73,000 ಕೋಟಿ ಇಟ್ಟವ್ರಂತೆ. ಈಗ 5 ವರ್ಷದಲ್ಲಿ, ಮುಂದಿನ 5 ವರ್ಷದಲ್ಲಿ ಖರ್ಚು ಮಾಡ್ತಾರಂತೆ. ಇವ್ರು ಮಾಡಾಯಿತು. ಒಂದು ಔಟರ್ ಪೆರಿಫೆರಿಯಲ್ ರಿಂಗ್ ರೋಡು 2006ರಲ್ಲಿ ತೆಗೆದುಕೊಂಡ ನಿರ್ಧಾರ ಇವತ್ತು 2026ಕ್ಕೆ ಬರ್ತಾ ಇದ್ವಿ. ಇನ್ನೂ ಹುಡುಕ್ತಾನೆ ಅವರೇ ದುಡ್ಡನ್ನ. ಎಷ್ಟು ವರ್ಷ ಬೇಕು ನಿಮ್ಗೆ? 5 ವರ್ಷ ಒಂದು ರೌಂಡ್ ನಡೆಸಿದಿರಿ ಅಧಿಕಾರನ, ಕಾರ್ಪೊರೇಷನ್ನು ಆಡಳಿತ ಮಾಡಿದಿರಿ. ಏನು ಕೊಡುಗೆ ಕೊಟ್ರಿ ಬೆಂಗಳೂರು ನಗರಕ್ಕೆ? ನೆನ್ನೆ ಬರೋದರಲ್ಲ, ಬೆಂಗಳೂರು ನಗರದಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಆದಂಥ ಮಳೆಯ ಅನಾಹುತದಲ್ಲಿ ಬೆಂಗಳೂರು ನಗರದ ರಸ್ತೆಗಳು ಕೆರೆಗಳಾಗಿದೆ ನಿರ್ಮಾಣ ಅಂತೇಳಿ ಹೊಡಿತಾ ಇದ್ರಿ ನೀವೇನೆ. ಕೇವಲ 3-4 ಗಂಟೆ ಮಳೆಗೆ. ಇದೇ ಅಲ್ವಾ ನಿಮ್ಮ ಸಾಧನೆ?